ನಮಸ್ಕಾರ ಫ್ರೆಂಡ್ಸ್, Trending Sandalwoodಗೆ ನಿಮಗೆಲ್ಲ ಸ್ವಾಗತ. ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇರೋ ವಿಚಾರ ಈ ಸೀಸನ್ 11ಕ್ಕೆ ಒಳ್ಳೆ ಬಜ್ ಸೃಷ್ಟಿ ಮಾಡಿದೆ ಅಂತಲೇ ಹೇಳಬೇಕು. ಈ ಸತಿ ಬಿಗ್ ಬಾಸ್ ಮನೆಗೆ ಬರ್ತಾ ಇರೋ 17 ಜನಗಳ ಹೆಸರು ಕೇಳಿದ್ರೆ ಅದರಲ್ಲಿ ಕಾರ್ಯಕ್ರಮದ TRP ದೃಷ್ಟಿಯಿಂದ ಮನೆಯೊಳಗೆ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುವಂಥ ಶಕ್ತಿ ಇರೋದು ಇವರಿಗೆ ಅನ್ನೋದು ಈಗ ಎಲ್ಲರ ಮನಸ್ಸಿನಲ್ಲಿ ಓಡಾಡ್ತಾ ಇರೋ ಒಂದು ವಿಚಾರ. ಇವರು ಬಿಗ್ ಬಾಸ್ ಮನೆಗೆ ಬರಬಹುದು ಅನ್ನೋ ವಿಚಾರ ಎಲ್ಲೂ ಕೂಡ ಈ ಮುಂಚೆ ಅನಾವರಣ ಆಗಿರಲಿಲ್ಲ. ಆ ದೃಷ್ಟಿಯಿಂದ ನೋಡಿದ್ರೆ ಬಿಗ್ ಬಾಸ್ ಟೀಮ್ ಅವರು ಒಳ್ಳೆಯ ವ್ಯಕ್ತಿಗೆ ಗಾಳ ಹಾಕಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಲಾಯರ್ ಜಗದೀಶ್ ಅವರ ವಿಚಾರಕ್ಕೆ ಬಂದರೆ ಅವರು ಕಳೆದ 2-3 ವಾರಗಳಲ್ಲಿ ಕೈಗೆತ್ತಿಕೊಂಡ ವಿಷಯಗಳು, ಬಿಚ್ಚಿಟ್ಟ ಮಾಹಿತಿಗಳು ಇದನ್ನೆಲ್ಲ ನೋಡ್ತಿದ್ರೆ ಬಿಗ್ ಬಾಸ್ಗೆ ಇವರು ಹೋಗೋದನ್ನು ಖಚಿತಪಡಿಸ್ಕೊಂಡ್ಮೇಲೆ ಹೀಗೆಲ್ಲ ಮಾಡಿದ್ರ ಅಂತ ಒಂದು ಅನುಮಾನ ಹುಟ್ಕೊಳ್ಳೋದು ಸಹಜ. ರಾಜಕೀಯ ವಲಯದಲ್ಲಿ ಅವರು ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಡೋದು ಅಷ್ಟೇನು ದೊಡ್ಡ ವಿಚಾರ ಅಲ್ಲ, ಅದನ್ನು ಅವರು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಕೆಲವು ವಾರಗಳಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕೊಲೆ ಆರೋಪದ ಕೇಸ್ನಲ್ಲೂ ಅವರು ಕೆಲವು ಭಯಾನಕ ಅನಿಸೋ ವಿಚಾರಗಳನ್ನ ತೆರೆದಿಟ್ಟಿದ್ರು. ಆದರೆ ಅದಕ್ಕೆ ಮೀರಿ ಅವರು ಮಾಡಿದ ಕೆಲವು ವಿಚಾರಗಳು ಬಿಗ್ ಬಾಸ್ ಸಲುವಾಗಿ ಮಾಡಿದ್ರ ಅಂತ ಈಗ ಜನಗಳ ತಲೆನಲ್ಲಿ ಒಂದು ಹುಳ ಹುಟ್ಕೊಂಡಿದ್ರೆ ಅದು ತಳ್ಳು ಹಾಕಕ್ಕೆ ಕೂಡ ಆಗೋದಿಲ್ಲ. ಕೊಲೆನಲ್ಲಿ ದರ್ಶನ್ ಅವರ ಪಾತ್ರ ಇಲ್ಲ, ಅವರು ಎರಡೇಟ್ ಹೊಡೆದಿರಬಹುದಷ್ಟೇ, ಅವರನ್ನು ಈ ಕೇಸ್ನಲ್ಲಿ ಸಿಕ್ಕಾಕಿಸಲಾಗಿದೆ. ಈ ವಿಚಾರದಲ್ಲಿ ಪಾರದರ್ಶಕ ತನಿಖೆ ಆಗಬೇಕು ಅಂತ ಆಗ್ರಹಿಸಿ ದರ್ಶನ್ ಅವರ ಅಭಿಮಾನಿಗಳಿಗೆ ಈ ವಿಚಾರವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಕರೆ ಕೊಟ್ಟು ಅದಕ್ಕೆ ಪೊಲೀಸ್ ಪರ್ಮಿಷನ್ ಕೂಡ ತಗೊಂಡಿದ್ರು ಲಾಯರ್ ಜಗದೀಶ್ ಅವರು. ಆದರೆ ಆ ಪ್ರತಿಭಟನೆ ಅಷ್ಟಾಗಿ ಯಶಸ್ವಿ ಆಗಿರಲಿಲ್ಲ. ತೀರಾ ಬೆರಳೆಣಿಕೆಯಷ್ಟು ಜನ ಮಾತ್ರ ಈ ಪ್ರತಿಭಟನೆಗೆ ಸೇರಿದ್ರು. ಈಗ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಈ ಪ್ರತಿಭಟನೆಯ ವಿಚಾರನ ಅವಲೋಕನ ಮಾಡಿದ್ರೆ ಇದು ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆ ದರ್ಶನ್ ಅಭಿಮಾನಿಗಳನ್ನ ಓಲೈಸಕ್ಕೋಸ್ಕರ ಒಟ್ಟಾರೆಯಾಗಿ ಜನಗಳ ಮನಸ್ಸಿನಲ್ಲಿ ಒಂದು ಸಂಚಲನ ಸೃಷ್ಟಿ ಮಾಡಿ ಚಾಲ್ತಿನಲ್ಲಿರೋ ಒಂದು ಯೋಜನೆ ಆಗಿತ್ತ ಅಂತ ಅನ್ನೋ ಗುಮಾನಿ ಎಂಥವರಲ್ಲೂ ಮೂಡುತ್ತೆ. ಇದು ಹೇಗಾದರೂ ಆಗಿರಲಿ, ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿದೆ, ಅವರು ಸ್ವರ್ಗಕ್ಕೆ ಹೋಗೋಕ್ಕೆ ಆಯ್ಕೆ ಆಗಿದ್ದಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಹಾಗಾಗಿ ಹೊರಗಿನ ರೀತಿಯೇ ಒಳಗೂ ಕೂಡ ಅವರು ಬ್ರೇಕಿಂಗ್ ಸುದ್ದಿಗಳನ್ನ ಕೊಡ್ತಾ ಈ ಸೀಸನ್ನ TRPನ ರೆಕಾರ್ಡ್ ಬ್ರೇಕ್ ಮಾಡಲಿ ಅನ್ನೋದು ಬಿಗ್ ಬಾಸ್ ವೀಕ್ಷಕರ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.